ಎಲ್ರಿಗೂ ನಮಸ್ತೆ. ನಾವಿವಾಗ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಬುಕ್ಕಸಾಗರ ಗ್ರಾಮದಲ್ಲಿದ್ದೀವಿ. ಈ ಒಂದು ಶಾಲೆಗೆ ಸುಣ್ಣ ಬಣ್ಣದ ಅಲಂಕಾರವನ್ನ ನಮ್ಮ ತಂಡ ಸತತ 10 ದಿನಗಳಿಂದ ಮಾಡ್ತಾ ಇದೆ. ಊರಿನ ಜನರ ಸಹಕಾರದಿಂದ ಈ ಒಂದು ಶಾಲೆಯ ಸುಣ್ಣ ಬಣ್ಣದ ಅಲಂಕಾರ ಮಾಡ್ತಾ ಇದ್ದೀವಿ. ಊರಿನ ಜನಗಳಿಗೆ ನಾನು ತುಂಬ ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತೀನಿ. ಹಾಗೆ ಶಾಲಾ ಶಿಕ್ಷಕರಿಗಾಗಲಿ, ಮುಖ್ಯ ಶಿಕ್ಷಕರಿಗಾಗಲಿ, ನಮಗೆ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಊರಿನ ಜನ ಎಲ್ಲ ತುಂಬ ಚೆನ್ನಾಗಿ ನಮಗೆ ಬೇಕಾಗಿರುವಂಥ ಎಲ್ಲ ಊಟ ವ್ಯವಸ್ಥೆಯನ್ನು ಕೂಡ ಅವರು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೀನಿ. ಸರ್, ನನ್ನ ವಾಯ್ಸ್ ಸ್ವಲ್ಪ ಕೇಳಲ್ಲ ಅನ್ಸುತ್ತೆ, ನೆಗಡಿ ಆಗಿರೋದ್ರಿಂದ ನನ್ನ ಧ್ವನಿ ನಿಮಗೆ ಸ್ಪಷ್ಟವಾಗಿ ಕೇಳಿರಲ್ಲ. ಮುಂದಿನ ಮಾಹಿತಿ ಸರ್ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಅನು ಅಕ್ಕ ಮತ್ತು ತಂಡದವರಿಂದ ನಮ್ಮ ಶಾಲೆಗೆ ಸತತ 10 ದಿನಗಳಿಂದ ಪೇಂಟ್ ಪ್ರಕ್ರಿಯೆ ನಡೀತಾ ಇದೆ ನಮ್ಮ ಶಾಲೆಯಲ್ಲಿ. ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಊರಿನ ಸರ್ವ ಗ್ರಾಮಸ್ಥರು, SDMC ಸದಸ್ಯರು, ಅಧ್ಯಕ್ಷರು, ಆಮೇಲೆ ಹಿಂದಿನ ಮತ್ತು SDMC ಅವರು ಕೂಡ ಈ ಒಂದು ಪೇಂಟ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಶಾಲೆಯನ್ನು ಚೆಂದಗಾಣಿಸ್ಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದರೆ. ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದರ ಜೊತೆಗೆ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಅನು ಅಕ್ಕ, ಅನು ತಂಡದವರಿಗೆ ಟಿಫನ್ ಊಟದ ವ್ಯವಸ್ಥೆಯನ್ನು ತುಂಬ ಅಚ್ಚುಕಟ್ಟಾಗಿ ತಾವೆಲ್ಲರೂ ಮುಂದೆ ಬಂದು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ನಮ್ಮ ಶಾಲೆಯ ವತಿಯಿಂದ, ನಮ್ಮ SDMC ವತಿಯಿಂದ ಹಾಗೂ ನಮ್ಮ ಶಾಲೆ ಮುದ್ದು ಮಕ್ಕಳ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you very much.